ಕಂಡಂಥ ಸಮಾಜ ವೀರಶೈವ ಸಮಾಜ.
ತಕರಾರು ಏನು ಸರ್ ಇವಾಗ? ನನ್ಗೆ ಅರ್ಥ ಆಗ್ಲಿಲ್ಲ ನಿಮ್ ತಕರಾರು ಏನು ಇವಾಗ? ಈ ಆಯೋಗದಲ್ಲಿ ಲಿಂಗಾಯತರನ್ನು ಹಾಕೊಂಡ್ರೆ ತಕರಾರ ಅಥವಾ ಜಾತಿ ಗಣತಿ ಮಾಡದೇ ಬೇಡ ಅಂತ, ಅಥವಾ ನಿಮ್ ತಕರಾರು ಏನು?
ವೀರ ಇಲ್ಲ, ಜಾತಿ ಗಣತಿ ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ವಿ ಯಾರು ಕರೆಕ್ಟಾಗಿ ಜಾತಿ ಗಣತಿ ಬರ್ತಕ್ಕಂಥದ್ದು ಅದಕ್ಕೆ ಸ್ಥಾನಮಾನ ನಿಗದಿ ಮಾಡಿ ಮಾಡಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಇದ್ಯಾಕೆ ಕೂತ ಇದ್ಯಾಕೆ ಒಂದು ಒಂದು ಸಂಚು ಅಂತಾರಲ್ಲ, ಅವಾಗ ಹತ್ತು ವರ್ಷದ ಹಿಂದೆ ಮಾಡಿದ್ರು, ಇವಾಗ ಮಾಡಬೇಡ ಮತ್ತು ಪುನಃ ಮಾಡಲಿ, ನಾವು ಸಂತೋಷ ಸ್ವಾಗತ ಮಾಡ್ತಾ ಇದ್ದೀವಿ. ವೈಜ್ಞಾನಿಕವಾಗಿರ್ತಕ್ಕಂಥ ಇವಾಗ ಹಿಂದುಳಿದವ್ರು ಹೇಳ್ತಾವ್ರೆ ಇದು ಮಾಡಿದ ತಪ್ಪು ಅಂತ, ಈಗ ನಾವು ಹೇಳ್ತಾ ಇದ್ದೀವಿ ಸ್ವಾಗತ ಮಾಡ್ತಿದ್ದೀವಿ. ಇದ್ಯಾಕೆ ಗೊಂದಲ ಸಿದ್ದರಾಮಯ್ಯನವ್ರಿಗೆ? ಏನಿದು ಸಿದ್ದರಾಮಯ್ಯನವರ ಐಡಿಯಾ? ವೀರಶೈವ ಒಕ್ಕಲಿಗರು ತುಳಿಯುವಂಥದ್ದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ವೀರಶೈವ ಒಕ್ಕಲಿಗರನ್ನ ವಿರೋಧಿ ಸಿದ್ದರಾಮಯ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಈಗ ಈ ಡಿಸಿಷನ್ ಅಲ್ಲಿ ಅಲ್ಲ ಸರ್,
ಈಗ ಡಾಕ್ಟರ್ ಕುಂದಗೋಳ್ ಕೊಟ್ಟ ತಕ್ಷಣ
ಅದು ವಿರೋಧನಾ?
ಈ ಡಿಸಿಷನ್ ಅಲ್ಲಿ
ಅದು ಏನಿಲ್ಲ, ಅದು
ಅದಕ್ಕೆ ವಿರೋಧ ಇದ್ದೀರಾ ತಾವು ಕುಂದಗೋಳವರು ಅಪಾಯಿಂಟ್ಮೆಂಟ್ಗೆ?
ಆ
ತಾವು ವಿರೋಧ ಇದ್ದೀರಾ ಕುಂದಗೋಳವರು ನಾಮಿನೇಷನ್ಗೆ?
ಇಲ್ಲ, ಕುಂದಗೋಳ್ ಕೊಟ್ಟಿರ್ಬೋದು.
ಮತ್ತು ನಿಮ್ಮನ್ನು ನಿಮ್ಮನ್ನು ಕುಗ್ಗಿಸೋದು ಎಲ್ಲಿಂದ ಬಂತು?
ಕುಂದ್ಗೋ ಕುಂದಗೋಳ್ ಕೊಟ್ಟಿದ್ದಕ್ಕೆ ನಾನು ಸ್ವಾಗತ ಮಾಡ್ತೀನಿ, ಅವ್ರೊಬ್ಬರೇ ಏನೂ ಮಾಡೋಕ್ಕಾಗಲ್ಲ.
ಮತ್ತು ತಮ್ಮನ್ನು ನಿಮ್ಮ ಖುಷಿ ಪಡಬೇಕು, ನೀವು ಅಭಿನಂದನೆ ಸಲ್ಲಿಸಬೇಕು ಮುಖ್ಯಮಂತ್ರಿಗಳಿಗೆ.
ಅದೆಲ್ಲ ನಾನು ಹೇಳ್ತೀನಿ ನೀ ಸರ್.
ನಮ್ಮ ಸಮಾಜದ ಒಬ್ಬ ಒಳ್ಳೆ ಒಳ್ಳೆ ಅಕಾಡೆಮಿಷಿಯನ್ಸ್ಗೆ ಕೊಟ್ಟಿದ್ದೀರಿ ನೀವು ಅಂತ ಅವಕಾಶ, ನೀವು ಖುಷಿ ಪಡಬೇಕು.
ಒಂದು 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 ನಿಮಿಷ ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ, ತಮ್ಗೆ ಹೇಳ್ಬಿಡ್ತೀನಿ, ಒಂದು ನಿಮಿಷ ಹೇಳ್ತೀನಿ.
ನಿಮ್ಮನ್ನು ತುಳಿಯೋದು ಎಲ್ಲಿಂದ ಬಂತು?
ನೀವು ಸ್ವಲ್ಪ ಗೊಂದಲದಲ್ಲಿ ಇದ್ದಂಗಿದ್ದೀರಿ ಸರ್.
ಇವತ್ತು ತಗೊಳಕ್ಕೆ ಹೋದ್ರೆ ಈ ವಿಚಾರದಲ್ಲಿ ವೀರಶೈವ ಲಿಂಗಾಯತರು, ವೀರಶೈವ ಮತ್ತು ಒಕ್ಕಲಿಗರು ಸಮಾಜ ಮುಂದೆ ಬರುತ್ತದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದನ್ನು ಅರವತ್ತು ಲಕ್ಷಕ್ಕೆ ನಿಲ್ಲಿಸಿದ್ರು, ಒಕ್ಕಲಿಗರವ್ರನ್ನ ನಲವತ್ತೈದು ಲಕ್ಷಕ್ಕೆ ನಿಲ್ಲಿಸಿದ್ರು. ಇವೆಲ್ಲ ಗಲಾಟೆ ಆಗಿದ್ದ ಗಲಾಟೆ ಆದಮೇಲೆ ಈಗ ಹೈಕಮಾಂಡು ಅದಕ್ಕೆ ಆರ್ಡ್ರ್ ಕೊಡ್ತು, ಮಾಡ್ತಿಲ್ದವ್ರು ಸಿದ್ದರಾಮಯ್ಯವ್ರು ಮಾಡ್ತಿರ್ಲಿಲ್ಲ.
ಓಕೆ ಓಕೆ
ಅದೇ ನಾವು ಬಡ್ಕೊಂಡ್ವಿ, ಲೆಟ್ರ್ ಕೊಟ್ರಿ, ಅದು ನೀವು ವಿರೋಧಿ ಮಾಡಬೇಡಿ, ಪುನರ್ಸಿ ನಮ್ಗೆ ಬೆಲೆನೇ ಕೊಡಲಿಲ್ಲ ಅವರು.
ನಾರಾಯಣ ಸ್ವಾಮಿ ಅವರು, ಏನಿದು ಎಡವಟ್ಟು ಯಾಕೆ ಈ ಈ ಒಂದು ಗೊಂದಲ ಯಾಕೆ ಸೃಷ್ಟಿ ಮಾಡ್ತದೆ ಕಾಂಗ್ರೆಸ್?
ಇಲ್ಲ, ಎಡವಟ್ಟು ಅನ್ನೋದೇನಿಲ್ಲ. ಈಗೇನು ಸರ್ಕಾರ ನಾಮಿನೇಷನ್ ಮಾಡಿದೆ, ಇದು ಮೊದಲನೇದಾಗಿ ನೀವು ವಿವರಣೆ ಕೊಡ್ತೀನಿ. ಇದು ಫೈನಲ್ ಲಿಸ್ಟ್ ಅಲ್ಲ, ಇನ್ನೂ ಚರ್ಚೆಯಲ್ಲಿ ನಡೀತಾ ಇದೆ. ಏನಾದರೂ ಆಗ್ಬೋದು, ಒಂದೆರಡು ಈಗ ಸುಮನ್ ಅವ್ರನ್ನ ಚೇಂಜ್ ಮಾಡ್ತಾರೆ ಅನ್ನೋದು ಕೂಡ ನಮಗೂ ಇನ್ಫಾರ್ಮೇಷನ್ ಸಿಗ್ತಾ ಇದೆ. ಬಟ್ ಎರಡನೇದು, ತಾವು ಇಲ್ಲಿ ಜನ ತಿಳ್ಕೋಬೇಕು, ಯಾ ಈಗೇನು ನಾಮಿನೇಷನ್ ಸರ್ಕಾರದಿಂದ ಆಗಿದೆ, ಇದು ಯಾರು ಹಿಂದುಳಿದ ವರ್ಗ ಅಲ್ವಾ? ಹಿಂದುಳಿದ ವರ್ಗದಲ್ಲಿ ಇಲ್ಲದೇ ಇರೋರು ಯಾರಾದರೂ ಅಪಾಯಿಂಟ್ ಆಗಿದ್ದಾರಾ? ಇದ್ದಾರೆ. ನಮ್ಮ ವಾಗೇಶ್ ಸಾಹೇಬ್ರದ್ದು ಏನು ಉದ್ದೇಶ ಅಂತ ಹೇಳಿದ್ರೆ, ಅಲ್ಲಿ ಏನು ಅವ್ರ ಸಮ ಈಗ ಅವ್ರೇನು ಹೇಳ್ತಾರೆ, ಮುಖ್ಯಮಂತ್ರಿಗಳು ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ. ಇದು ತಿಳ್ಕೋಬೇಕು. ಬಿ ಜೆ ಪಿಯ ರಾಮಾಜೋಯಿಸ್ ಸಾಹೇಬರು, ನಾನು ಕೋಲಾರ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. ಹಿಂದುಳಿದ ವರ್ಗವ್ರಿಗೆ ರಿಸರ್ವೇಷನ್ ಇದ್ದು ಎಂಟು ಜನ ಹಿಂದುಳಿದ ವರ್ಗ ನಮ್ಮ ಸದಸ್ಯರು ನಮ್ಮ ಜೊತೆ. ರಾಮಾಜೋಯಿಸ್ ಅವರು ಸುಪ್ರೀಂ ಕೋರ್ಟಿಗೆ ಅಪ್ಲಿ ಅಪ್ಲಿಕೇಶನ್ ಹಾಕಿ ಆ ರಿಸರ್ವೇಷನ್ ಕ್ಯಾನ್ಸಲ್ ಮಾಡ್ತು. ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳಿದ್ ಗೊತ್ತಾ, ನಿಮ್ಮ ರಾಜ್ಯದಲ್ಲಿ ಕೊಟ್ಟಿರೋದು ಬೇರೆ, ಇದು ನ್ಯಾಷನಲ್ ರಿಸರ್ವೇಷನ್ ಅಲ್ಲ, ಸ್ಟೇಟ್ ರಿಸರ್ವೇಷನ್ನು. ಇವತ್ತೊಂದು ಜ್ಞಾಪಕ ಇರಲಿ, ರಾಜ್ಯದ ರಿಸರ್ವೇಷನಲ್ಲಿ ಮಾತ್ರ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಒಕ್ಕಲಿಗರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಇಲ್ಲ. ಇವರು ಒತ್ತಾಯ ಮಾಡಬೇಕಾಗಿರೋದು, ಹೋರಾಟ ಮಾಡಬೇಕಾಗಿರೋದು ಅಲ್ಲಿ. ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತಾ, ಆಯಿತು ನೀವು ಕೊಡ್ತಾ ಇದ್ದೀರಿ ಶೈಕ್ಷಣಿಕವಾಗಿ ಸಾಮಾಜಿಕ ಕೊಡೋದಾದರೆ ನಾವೇನು ಅಬ್ಜೆಕ್ಷನ್ ಮಾಡೋದಿಲ್ಲ, but in the same time ನಿಮ್ಮ ರಾಜ್ಯದಲ್ಲಿ ಇದಕ್ಕೆ ಸರಿಯಾದ ದತ್ತಾಂಶ ನೀವು ಶೇಖರಣೆ ಮಾಡಿಟ್ಟಿದ್ದೀರಾ, ಆ ಆಧಾರದ ಮೇಲೆ ಕೊಡ್ತಾ ಇದ್ದೀರಾ ಅನ್ನೋದೇ ಸುಪ್ರೀಂ ಕೋರ್ಟ್ ಪ್ರಶ್ನೆ. ಆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಇದಕ್ಕೂ ತೀಗಾಯಿತು. ರಾಮಾಜೋಯಿಸ್ ಅವರು ಆ ಸ್ಟೇ ಸ್ಟೇ ತಂದರು, ಅವತ್ತು ಹಿಂದುಳಿದವರ್ಗ ರಿಸರ್ವೇಷನ್ ಹೋಯ್ತು.
ಅಲ್ಲಿ ನಾಯಕತ್ವ ಸಿಗ್ತಕ್ಕಂಥ ಹಿಂದುಳಿದ ವರ್ಗಗಳನ್ನ ಭಾಳ ಹಿಂದೆ ಬಿಸಾಕಿ ಇವತ್ತು ಒದ್ಲಾಡೋಂಥ ಪರಿಸ್ಥಿತಿ ಬಂದಿದೆ. ಇದೇ ಎಸ್ ಸಿ ಎಸ್ ಟಿ ಕೂಡ ಆಗಿತ್ತು. ನಾನು ಕೇಳೋದೇನೆಂದರೆ, ಇವಾಗ ಏನು ಲಿಂಗಾಯತರು ಸದಸ್ಯರಾಗಿದ್ದಾರೆ, ಅವ್ರು ಯಾರು ಗೊತ್ತಾ? ಪಂಚಮ ಲಿಂಗಾಯತಕ್ಕೆ ಸೇರಿದಂಥ ಒಬ್ಬ ಶೈಕ್ಷಣಿಕ ಎಕ್ಸ್ಪರ್ಟ್ ಅವ್ರು ಬಂದಿರೋದ್ರಿಂದ ವಾಗೇಶ್ ಸಾಹೇಬರು ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಅಭಿನಂದನೆ ಸಲ್ಲಿಸಬೇಕಾದ್ರೆ ಸರ್ ಸರ್ ಈಗ ನೋಡಿ ಈ ಶಾಸ್ತ್ರ, ಈಗ ನೋಡಿ ನಮ್ಮ ಸಮಾಜದ ಈಗ ಅವ್ರು ಹೇಳ್ತಾ ಇದ್ದಾರೆ ಲಿಂಗ, ಈಗ ಈ ಶಾಸ್ತ್ರ ಹೇಳೋದು ಬಿಡಬೇಕು, ಕಣ್ಣೋರ್ಸೋದು ಏನು ಮಾಡ್ತಾ ಇದ್ದಾರೆ ಅದರಲ್ಲಿ ನ್ಯೂನತೆಗಳ ಪ್ರಶ್ನೆ ಮಾಡಲಿ.
ಕಣ್ಣೋರ್ಸೋ ತಂತ್ರ ಸ್ವಾಮಿ, ಕಂದ್ಕೊಂಡು ಕುಂಡಿಸ್ಕೊಂಡು ಕಾಫಿ ಟೀ ಕುಡಿದು ಮಾಡಿ ಮಾಡಿಸ್ತಾರೆ
It is a democratic country.
ಅಲ್ಲ, ನನ್ಗೆ ನನ್ಗೆ ವಾಗೀಶ್ ಸರ್ದು ಏನು ಗೊಂದಲ, ಏನು ಏನ್ ಸಮಸ್ಯೆ ಅಂತ ನನ್ಗೆ ಈಗಲೂ ಅರ್ಥ ಆಗ್ತಿಲ್ಲ.
ಸರ್ಕಾರ ಪ್ರಶ್ನೆ ಅವ್ರಿಗೇನು ಅವ್ರು ಬೇಕಾದವ್ರನ್ನ ಮಾಡಿಲ್ವೇನೋ, ಅವ್ರು ಯಾರನ್ನ ಬೇರೆಯವ್ರನ್ನ ಪಂಚಮ ಲಿಂಗಾಯತರನ್ನ ಮಾಡಿದ್ದಾರೆ ಅನ್ನೋದೇ ಅವ್ರ ಕೋಪ ಅಂತ ಕಾಣುತ್ತೆ ನನಗೆ.
ನೋಡಿ. ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ ಮ್ಯಾಮ್, ಒಂದು ಒಂದು ನಿಮಿಷ ಒಂದು ನಿಮಿಷ ನಿಮ್ಗೆ ಒಂದು ಅರ್ಥ ಮಾಡ್ಕೋಬೇಕು.
ಓಕೆ ಓಕೆ
ಆಮೇಲೆ ಮೇಡಮ್ನವರೇ,
ಜಾತಿ ಜನಗಣತಿ ಮಾಡಿದಾರಲ್ಲ, ಸತ್ಯಾಂಶ ವೀರಶೈವ ಲಿಂಗಾಯತರು ಬ್ರಾಹ್ಮಣರು ಮತ್ತು ಇನ್ನೊಂದು ಮತ್ತೊಂದು ಮುಂದೆ ಬರ್ತಾ ಇರ್ತೀವಿ. ಯಾಕೆ ಹಿಂದುಳಿದ ವರ್ಗ ಹಿಂದುಳಿದ ನೋಡಿ, ರಾಜ್ಯದ
ಅದ್ ಹೇಳದಲ್ಲ, ಜಾತಿ ಜನಗಣತಿ ಅಲ್ಲ ಸಮೀಕ್ಷೆ ಅದು.
ಶೈಕ್ಷಣಿಕ
ಮುಖ್ಯಮಂತ್ರಿ ಎಲ್ಲ ಸಮಾಜದ ಒಂದು ನಾಯಕರು.
ಹೌದು
ನಾವೇನು ಹಿಂದುಳಿದವರ್ಗ ಕೂಡ ವಿರೋಧಿ ಅಲ್ಲ. ವೀರಶೈವ ಲಿಂಗಾಯತರು ಹನ್ನೆರಡನೇ ಶತ
ಸರ್, ನಾವು ಹಿಂದುಳಿದಕ್ಕೆ ವರ್ಗದವ್ರು
ಈ ಸ್ಲೋಗನ್ ಈ ಸ್ಲೋಗನ್
ಹನ್ನೆರಡನೇ ಶತ ಹನ್ನೆರಡನೇ
ಬರ್ತೀವಿ ಸರ್.
ಕೇಳಿ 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 ಈ ಸ್ಲೋಗನ್ ಕರ್ನಾಟಕ ಬೆಚ್ಚಿ ಬಿದ್ದೋಗಿದೆ.
ಶತಮಾನದಲ್ಲಿ ಆಗಿರೋದು ಧರ್ಮ ಸ್ವೀಕಾರ ಮಾಡಿದ್ದಕ್ಕೆ.
ಈ ಸ್ಲೋಗನ್ ಕೇಳಿ ಕೇಳಿ ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕು,
ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ.
ತಡಿ ತಡಿ ತಡಿ
ಪ್ರಾಕ್ಟಿಕಲಿ
ಪ್ರಾಕ್ಟಿಕಲ್ ಆಗಿರೋದು.
ಕೇಳೋಣ
ಹನ್ನೆರಡನೇ ಶತಮಾನದಲ್ಲಿ ಧರ್ಮನ ಸ್ವೀಕಾರ ಮಾಡಿ ಹಿಂದುಳಿದ ವರ್ಗದವರಿಗೆ ವೀರಶೈವ ಲಿಂಗಾಯತರಲ್ಲಿ ಸೇರಿರೋದ್ರಿಂದ ಅನ್ಯಾಯ ಆಗಿದೆ.
ಗಣೇಶ್
ಅದನ್ನೆಲ್ಲ ವೀರಶೈವ ಲಿಂಗಾಯತರನ್ನ ಒಳಗೊಂಡಂತೆ ಎಲ್ಲದಕ್ಕೂ ಒಳ ಪಂಗಡಗಳಲ್ಲಿ ಅದನ್ನು ನಾವು ಯಾ ಎ ಬರುತ್ತೆ ಸಿ ಬರುತ್ತೆ ಅಲ್ಲಿ ಸೇರಿಸ್ಬೇಕು ಅಂತ ನಮ್ಮ ಆಗ್ರಹ. ಇವಾಗ ಕುಂದಗೋಳು ಮಾಡಿದರೆ ಸ್ವಾಗತ ಒಬ್ಬರಿಂದ ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ.
ಸರ್. ಅಲ್ಲಿರೋ ಜಾಗಕ್ಕೆ ಈಗ ಹಂಗಾರೆ ಎಲ್ಲರನ್ನೂ ತಗೊಬಂದು ವೀರಶೈವರನ್ನೇ ಹಾಕಕ್ಕಾಗುತ್ತಾ ಸರ್?
ತಡಿ ಮ್ಯಾಮ್ ಅಲ್ಲಿ ಬಂಟ್ ಸಮ ಬಂಟ್ ಸಮುದಾಯ ಮಾಡಿದ್ದಾರೆ,
ಆದ್ರೆ ಅರ್ಥ ಮಾಡ್ಕೊಳ್ಳಿ, ಅವರ ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ಬಂಟಲ್ಲ ಬಿಡಿ, ಬಂಟಲ್ಲ ಅವರು, ಬಂಟಲ್ಲ ಅವರು, ಮೈಕ್ರೋಸ್ಕೋಪಿಕ್
ಬಂಟ್ ಸಮುದಾಯದ ಬಂಟ್ ಸಮುದಾಯನವರು ಒಂದು ಮಾಡಿದ್ದಾರೆ,
ಸರ್, ಮಧುಸೂದನ್
ಬ್ಯಾಕ್ವರ್ಡ್ನವರು ಬಂಟಲ್ಲ ಅವರು,
ಬಂಟ
ನಾಯಕ್ ಇಡಿ
ಬಂಟಲ್ಲ.
ಬಂಟ್ ಸಮುದಾಯನವ್ರು
ವಿರೋಧ ಅಥವಾ ಬೇರೆ ಏನೋ
ಬಂಟ ಸಬ್ ಕಮ್ಯುನಿಟಿ ಅದು,
ಮಾಡಿದ್ದಾರೆ,
ಇರ್ಬೇಕು.
ಆಯ್ತು ನೋಡಿ ಮೇಡಮ್, ರವಿವರ್ಮ ಕುಮಾರ್ ಯಾವ ಸಮಿತಿ, ಯಾವ ಕಮ್ಯುನಿಟಿ?
ಮಾಡಲಿ
ಒಕ್ಕಲಿಗರು
ಹ್ಮ್
ಸರ್. ಜಾತಿ ಜಾತಿ ಪದ್ಧತಿ ಇರೋ ತನಕ ಈ ಹಿಂದುಳಿದ ಇದ್ದೇ ಇರ್ತದೆ.
ಹೆಗ್ಡೆ ಅವ್ರು ಯಾವ ಕಮಿಟಿ? ಒಂದು ಜ್ಞಾಪಕ ಇರಲಿ. ಏನು ಇವರ ಕೋಲಾರದ ಲಾಯರ್ ಅವ್ರು ಯಾರು ಮಾಡಿದ್ರು, ಆವ ಆವಾಗ ಬಲಜಿಗರು ಬಲಜಿಗರು ರಿಸರ್ವೇಷನ್ ಅಲ್ಲಿ ಇರಲಿಲ್ಲ, ಬಲಜಿಗರು ತ್ರೀ ಬಿ ಅಲ್ಲಿ ಇದ್ರು.
ಹಿಂದುಳಿದ ವರ್ಗದ ಕೊಡಿ, ನಮ್ದೇನಿದೆ ಅದು ಕೊಡಿ, ಜಾತಿ ಜನತೆ ಮಾಡಿ ಅಷ್ಟೇ. ಅವ್ರಿಗೆ
ಯಾರು ದ್ವಾರಕನಾಥ್ ಅವ್ರನ್ನ ಮಾಡುವಾಗ ಬಲಜಿಗರು ಪಾಪ ಇರಲಿಲ್ಲ, ಅವರು ತ್ರೀ ಬಿ ಅಲ್ಲಿ ಇದ್ರು. ಅಂತ ಟೈಮಲ್ಲಿ ದ್ವಾರಕನಾಥ್ರನ್ನ ಅಧ್ಯಕ್ಷರು ಮಾಡಿದ್ರು. ಒಬ್ಬ ಯಶಸ್ವಿ ಹಿಂದುಳಿದ ವರ್ಗ ಕಮಿಷನ್ ಚೇರ್ಮನ್ ಆಗಿ ಆಚೆ ಬಂದಿದ್ದಾರೆ.
ಸರ್, ಹಿಂದುಳಿದ ವರ್ಗಕ್ಕೆ ವೀರಶೈವರು ಲಿಂಗಾಯತರು ವಿರೋಧಿಗಳಲ್ಲ, ಬ್ರಾಹ್ಮಣರು ವಿರೋಧಿಯಲ್ಲ
ಕೊಡುಗೆ ಈಗ ನೋಡಿ, ಈಗ ಇವರು ಯೋಗೆ ಈಗ ಲೋ ಯೋಗಿ ನೋಡಿ, ಈಗ ಯೋಗೇಶ್ ಯೋಗೇಶ್ ಸಾಹೇಬ್ರು ಏನ್ ಮಾಡ್ಬೇಕು ಗೊತ್ತಾ? ಅವ್ರ ಅಹವಾಲು ಏನಾದಿದ್ರೆ ಅವ್ರ ಸಮುದಾಯದಿಂದ ಈ ಸಮಿತಿಗೆ ಯಾರು ಬಂದಿದ್ರ ಅಲ್ಲಿ ಅಹವಾಲು ಇಡ್ಲಿ,
ಈಗ
ಸರ್.
ಅದನ್ನ ಸರಿ
ಕಂದಗೋಳವ್ರು
ನಾನು ಒಂದ
ಮಾಡೋದಕ್ಕೆ ಅವ್ರಿದ್ದಾರೆ
ಬೇಡ ಅಂತಾರ ಇವ್ರು.
ಸರ್
ಅವ್ರಿದ್ದಾರೆ. ಇವ್ರು ಬ್ಲೇಮ್ ಸರ್ಕಾರನ ಸಮಾಜನ ಮಾಡಬಾರ್ದು.
ಅಲ್ಲ ಸರ್, ಇವ್ರದ್ದು ಇವ್ ನನ್ಗೆ ಒಂದ್ ಹೇಳಿ,
ನೋಡಿ,
ಎಸ್, ಈಗ ಎಲ್ಲದಕ್ಕೂ ಈಗ ನೋಡಿ ದತ್ತಾಂಶ ಶೇಖರಣೆ ಮಾಡಿಡ್ಬೇಕು, ಮುಂದಿನ ಮುಂದಿನ ಫ್ಯೂಚರಲ್ಲಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಒಳ್ಳೆ
ಇವ್ರ ಆರೋಪ ಏನು?
ನಾವು ಒಂದೇ ಒಂದು ನೋಡಿ,
ಕಾರ್ಯ ಮಾಡ್ತಾ ಇದ್ದಾರೆ. ನೀವು ಸರ್ಕಾರನ ಅಭಿನಂದನೆ ಸಲ್ಲಿಸಬೇಕು.
ಏ ಇಲ್ಲ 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 ನಾವು ಸಿದ್ದರಾಮಯ್ಯನವ್ರಿಗೆ ಯಾವತ್ತೂ ಕೂಡ ನಮ್ಮ ವೀರಶೈವರು ನಮಗೆ
ವಿರೋಧಿಗಳು.
ಪೂರ್ವಗ್ರಹ ಪೀಡಿತರಾಗಿ ಯೋಗೇಶ್ ಸಾಹೇಬರು ಮಾತಾಡಬಾರ್ದು, ಪೂರ್ವಗ್ರಹ ಪೀಡಿತರಾಗಿ ಮಾತಾಡಬಾರ್ದು.
ಲಿಸ್ಟ್ ಮಾಡಿ, ಒಂದು ಲಿಸ್ಟ್ ಮಾಡಿ, ಮುಂದುವರೆದ ವರ್ಗದ್ದು ಲಿಸ್ಟ್ ಮಾಡಿ, ಎಷ್ಟೆಷ್ಟು ಅನ್ಯಾಯ ಆಗಿದೆ ಬೇಕಾದ್ರೆ ನಾನು ಚರ್ಚೆ ಮಾಡ್ತೀನಿ.
ಏನ್ ಒಳ್ಳೇದು ಮಾಡಿದ್ರೆ ಹೌದು ಒಳ್ಳೇದು ಮಾಡಿದ್ರಿ ಶಬಾಸನ್ನೇ, ಸರಿ ಇಲ್ಲ ಅಂದ್ರೆ ಡಿಬೇಟ್ ಮಾಡ್ರಿ, ಸರಿ ಇಲ್ಲ ಅಂದ್ರೆ ನಿಮ್ ಜೊತೆ ನಾವು ಸೇರ್ತೀವಿ, ಸರಿ ಮಾಡೋಣ.
ಸರ್ ಸರಿ ಇಲ್ಲ, ಕಮಿಟಿನೇ ಸರಿ ಇಲ್ಲ, ಈಗ ಮತ್ತೆ ಪುನರ್ಸಭೆ ಮಾಡಿ.
ಇಲ್ಲ ನೋಡಿ ಕಾರಣ ಮೇಡಮ್ನವರೇ, ಕಾರಣ ಕಾರಣ ಕೇಳಿ ಪ್ಲೀಸ್, ಅವ್ರನ್ನ ಕೇಳಿ,
ನಮ್ದು ಒತ್ತಾಯ ಇದೆ, ಸರಿ ಇಲ್ಲ ಬರ್ಖಾಸ್ತು ಮಾಡಿ,
ಸರ್ ಸರಿ ಇಲ್ಲ,
ಕಾರಣ ಕೇಳಿ. ಇವ್ರಿ ಇವ್ರಿ ಇವ್ರಿ
ನಾವು ಕೈ ಜೋಡಿಸ್ತೀವಿ
ಒಂದ್ ಸೆಕೆಂಡ್,
ದೊಡ್ಡಣ್ಣವ್ರೆ, ಕಾರಣ
ಸರಿ
ಈಗ ತಾನೇ
ಕೇಳಿ.
ಇಲ್ಲ ಮಾಡಿ, ಸರಿಯಾದ ವ್ಯಕ್ತಿಗಳನ್ನ ಹಾಕೊಳ್ಳಿ,
ಬಿಜೆಪಿ ವಕ್ತಾರರು ಗಣೇಶ್ ಜಾಯ್ನ್ ಆಗಿದ್ದಾರೆ.
ಹಾಕಿ.
ಒಂದ್ ಸೆಕೆಂಡ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ.
ಇಬ್ಬಿಬ್ರಿಗೆ ಆ ಸ್ಥಾನ.